ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಲ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ವಿಜ್ಞಾನಕ್ಕೆ ಸಂಬಂಧಿಸಿದ್ದು, ವಿಜ್ಞಾನದ ಪ್ರಮುಖ ಪ್ರಶ್ನಾವಳಿಗಳು ಭಾಗ 3. ಎರಡು ವಿಡಿಯೋ ಈಗಾಗಲೇ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ವೋ ಅದನ್ನು ನೋಡ್ಕೊಂಡು ಬನ್ನಿ. ಈ ವಿಡಿಯೋದಲ್ಲಿ 100 ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಆರಂಭ ಮಾಡೋಣ. ಬಾಂಬ್ಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಅರ್ಮೋನಾಲ್ ಎಂಬುದು ಯಾವುದರ ಮಿಶ್ರಣವಾಗಿದೆ? ಅಲ್ಯೂಮಿನಿಯಂ ಪುಡಿ ಮತ್ತು ಅಮೋನಿಯಂ ನೈಟ್ರೇಟ್ನ ಮಿಶ್ರಣವಾಗಿದೆ. ಶರೀರದಲ್ಲಿ ಆದ ಗಾಯಗಳ ರಕ್ತಸ್ರಾವವನ್ನು ನಿಲ್ಲಿಸಲು ಉಪಯೋಗಿಸುವ ಪದಾರ್ಥ ಪೊಟ್ಯಾಷ್ ಆಲಂ. ಗಾಜನ್ನು ಕರಗಿಸಿಕೊಳ್ಳುವ ಆಮ್ಲ ಹೈಡ್ರೋಫ್ಲೋರಿಕ್ ಆಮ್ಲ. ಸಿಲ್ವರ್ ಪೈಂಟ್ ತಯಾರಿಕೆಯಲ್ಲಿ ಉಪಯೋಗಿಸುವ ಲೋಹ ಅಲ್ಯೂಮಿನಿಯಂ. ಭೂಮಿಯಲ್ಲಿ ಲಭಿಸುವ ಅತಿ ಪುರಾತನ ಇದ್ದಿಲಿನ ರೂಪ ಅಂತ್ರಸೈಟ್. ಸಹಜ ರಬ್ಬರ್ ಯಾವುದರ ಪಾಲಿಮಾರ್? ಐಸೋಪ್ರಿನ್. ಪಾರದರ್ಶಕವಾದ ಸಾಬೂನುಗಳು ಯಾವ ಗುಣವನ್ನು ಹೊಂದಿರುತ್ತವೆ? ಗ್ಲಿಸರಾಲ್. ವಾಯು ವ್ಯಾಪಕ ನಿಯಮವನ್ನು ಕಂಡುಹಿಡಿದವರು ಗ್ರಹಾಂ. ಕಲ್ಲು ನಾರಿನಲ್ಲಿರುವ ಲೋಹಗಳು ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ. ಒಂದು ಬಗೆಯ ಶಕ್ತಿ ಮತ್ತೊಂದು ಬಗೆಯ ಶಕ್ತಿಯಾಗಿ ಮಾರ್ಪಡುವುದು ಶಕ್ತಿಯ ರೂಪಾಂತರ. ವಿಕಿರಣ ಪಟುತ್ವವನ್ನು ಕಂಡುಹಿಡಿದವರು ಹೆನ್ರಿ ಬೆಕ್ವರೆಲ್. ಖಗೋಳ ಅಂತರಗಳನ್ನು ಅಳೆಯುವುದು ಕಾಂತಿ ವರ್ಷ. ವಿದ್ಯುತ್ತನ್ನು ದಾಸ್ತಾನಿಡಲು ಉಪಯೋಗಿಸುವ ಸ್ಟೋರೇಜ್ ಬ್ಯಾಟರಿ ಎಕ್ಯುಮಲೇಟರ್. ಸೂಕ್ಷ್ಮ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯುವ ಉಪಕರಣ ಗ್ಯಾಲ್ವನೋಮೀಟರ್. ಹಳದಿ ಕೇಕ್ ಎಂದು ಕರೆಸಲ್ಪಡುವುದು ಯುರೇನಿಯಂ. ಘನಗಳ ರಚನೆಯನ್ನು ಪತ್ತೆ ಹಚ್ಚಲು ಬಳಸುವುದು ಕ್ಷ-ಕಿರಣಗಳನ್ನು. ಆಮ್ಲ ಮಳೆಗೆ ಕಾರಣಗಳು ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್. ನ್ಯೂಕ್ಲಿಯಸ್ ಕಂಡುಹಿಡಿದವರು ರಾಬರ್ಟ್ ಬ್ರೌನ್. ಕಬ್ಬಿಣದಿಂದ ಉಕ್ಕು ತಯಾರಿಸುವುದನ್ನು ಪರಿಚಯಿಸಿದವರು ಹೆನ್ರಿ ಬೆಸೆಮರ್. ನ್ಯೂಟ್ರಾನ್ ಅನ್ನು ಕಂಡುಹಿಡಿದವರು ಚಾಡ್ವಿಕ್. ಚಾಲಕ ಯಂತ್ರದ ಮೋಟಾರ್ನ ಕಾರ್ಯವಿಧಾನದ ತತ್ವ ವಿದ್ಯುತ್ತಿನ ಯಾಂತ್ರಿಕ ಪರಿಣಾಮ. ಉತ್ತಮ ಶಾಖ ಹೀರಕಗಳು ಯಾವಾಗಲೂ ಉತ್ತಮ ಶಾಖ ವಿಸರ್ಜಕಗಳಾಗಿರಲಾರವು. ಈ ಹೇಳಿಕೆಯು ಯಾವ ನಿಯಮದ ಫಲ? ಕಿರ್ಕಾಫ್ನ ವಿಕಿರಣ ನಿಯಮದ ಫಲ.
ಟಾಲ್ಕಮ್ ಪೌಡರ್ನಲ್ಲಿರುವಂತಹ ಮೂಲವಸ್ತು ಮೆಗ್ನೀಷಿಯಂ ಸಿಲಿಕೇಟ್. ಕಬ್ಬಿನಲ್ಲಿರುವ ಸಿಹಿಯಾದ ರುಚಿಗೆ ಕಾರಣವಾಗಿರುವ ಸಕ್ಕರೆಯ ರಾಸಾಯನಿಕ ಹೆಸರು ಸುಕ್ರೋಸ್. ಹ್ಯೂಮುಲಿನ್ ಎಂದರೆ ಮಧುಮೇಹ ರೋಗಿಗಳಿಗೆ ಕೊಡಲ್ಪಡುವ ಇನ್ಸುಲಿನ್ನ ಆಧುನಿಕ ರೂಪಾಂತರ. ಬೆಂಕಿಯನ್ನು ಶಮನಗೊಳಿಸಲು ಉಪಯೋಗಿಸುವ ವಾಯು ಕಾರ್ಬನ್ ಡೈಆಕ್ಸೈಡ್. ವೃಕ್ಷದ ಬೆಳವಣಿಗೆಗೆ ಬೇಕಾದ ಅತಿ ಮುಖ್ಯವಾದ ಪದಾರ್ಥ ನೈಟ್ರೋಜನ್. ಕ್ರೈ ಐಸ್ ಎಂದು ಕರೆಯುವುದು ಘನ ಕಾರ್ಬನ್ ಡೈಆಕ್ಸೈಡನ್ನು. ಬಯೋಗ್ಯಾಸ್ನಲ್ಲಿರುವ ಅತ್ಯಧಿಕ ವಾಯು ಮೀಥೇನ್. ವನಸ್ಪತಿ ತಯಾರಿಕೆಯಲ್ಲಿ ಎಣ್ಣೆಗಳಿಂದ ಹೈಡ್ರೋಜನ್ ವಾಯು ಪಸರಿಸುವುದನ್ನು ಏನನ್ನುತ್ತಾರೆ? ಹೈಡ್ರೋಜನೇಷನ್. ಅಧಿಕ ಆಮ್ಲತ್ವವನ್ನು ಹೊಂದಿರುವ ಆಮ್ಲ ಸಲ್ಫರ್ ಡೈಆಕ್ಸೈಡ್. ಫಾರ್ಮಿಕ್ ಆಮ್ಲ ಯಾವುದರಿಂದ ಉತ್ಪತ್ತಿಯಾಗುತ್ತದೆ? ಇರುವೆಗಳಿಂದ. ಕೃತಕ ಡಿಟರ್ಜೆಂಟ್ ಎಂದರೆ ಸೋಡಿಯಂ ಲವಣಗಳು ಬೆರೆತ ಸಲ್ಫೂರಿಕ್ ಆಮ್ಲ ಮಿಶ್ರಣಗಳು. ಪ್ರಯೋಗಶಾಲೆಯಲ್ಲಿ ಮೊತ್ತ ಮೊದಲು ಮಾಡಿದ ಕಾರ್ಬನ್ ರಾಸಾಯನಿಕ ಪದಾರ್ಥ ಯೂರಿಯಾ. ಚಹಾ ಮತ್ತು ಕಾಫಿಯಲ್ಲಿರುವ ಕ್ರಿಯಾಶೀಲಕ ಸಂಯೋಗ ಪದಾರ್ಥ ಕೆಫಿನ್. ಅಯಸ್ಕಾಂತಗಳ ತಯಾರಿಕೆಗೆ ಉಪಯೋಗಿಸುವ ಮಿಶ್ರಲೋಹ ಅಲ್ನಿಕೋ. ತಾತ್ಕಾಲಿಕ ಅಯಸ್ಕಾಂತಗಳಿಗೆ ಉಪಯೋಗಿಸುವ ಪದಾರ್ಥ ಕೋಬಾಲ್ಟ್. ವಾತಾವರಣದಲ್ಲಿರುವ ಯಾವ ಪದರ ರೇಡಿಯೋ ತರಂಗಗಳನ್ನು ಮತ್ತೆ ಭೂಮಿಗೆ ರವಾನಿಸುತ್ತದೆ? ಬಯನೋಸ್ಪಿಯರ್. ಅತ್ಯಲ್ಪ ತರಂಗ ರೇಖಾಂಶಗಳಿರುವ ವಿದ್ಯುತ್ ಅಯಸ್ಕಾಂತ ಕಿರಣಗಳು ಗಾಮಾ ಕಿರಣಗಳು. ರಾತ್ರಿ ವೇಳೆ ರೇಡಿಯೋ ಪ್ರಸಾರಗಳು ಸ್ಪಷ್ಟವಾಗಿ ಕೇಳಲು ಕಾರಣ ಹಗಲಿನಲ್ಲಿ ಸೂರ್ಯನ ಕಿರಣಗಳು ರೇಡಿಯೋ ತರಂಗಗಳನ್ನು ಅಡ್ಡಿಪಡಿಸುತ್ತವೆ. ಬಾಹ್ಯಾಕಾಶದಲ್ಲಿ ಕಂಡುಹಿಡಿದ ಮೊದಲನೇ ಅಣು ಹೈಡ್ರಾಕ್ಸೈಡ್. ಮದ್ದಿನ ಪುಡಿಯನ್ನು ಕಂಡುಹಿಡಿದ ದೇಶ ಚೀನಾ. ಸೋಡಾ ನೀರಿನಲ್ಲಿರುವ ಆಮ್ಲ ಕಾರ್ಬನಿಕ್ ಆಮ್ಲ. ಶುದ್ಧ ರೂಪದಲ್ಲಿ ದೊರೆಯುವ ಲೋಹ ಬಂಗಾರ. ನೀರಿನಲ್ಲಿ ಅತಿ ಹೆಚ್ಚು ಕಾಲಿಫಾರ್ಮ್ ಅಂಶ ಇದೆ ಎಂದರೆ ನೀರು ಮಾನವನ ತ್ಯಾಜ್ಯದಿಂದ ಕಲುಷಿತಗೊಂಡಿದೆ ಎಂದರ್ಥ. ಅತ್ಯಂತ ಶುದ್ಧ ಶಕ್ತಿಯ ಮೂಲ ಪವನಶಕ್ತಿ. ಮಾನವನ ಶರೀರದ ಅತಿ ದೊಡ್ಡ ಗ್ರಂಥಿ ಯಕೃತ್. ಮನುಷ್ಯನಲ್ಲಿ ಜೀರ್ಣವಾಗದ ಪದಾರ್ಥ ಸೆಲ್ಯುಲೋಸ್. ಲೋಹಗಳು ನೀರಿನೊಂದಿಗೆ ಪ್ರತಿಕ್ರಿಯಿಸಿದಾಗ ಬಿಡುಗಡೆಯಾಗುವುದು ಹೈಡ್ರೋಜನ್. ಪ್ರೋಟೀನ್ನ ಕೊರತೆಯಿಂದಾಗಿ ಉಂಟಾಗುವ ರೋಗ ಕ್ವಾಶಿಯೋರ್ಕರ್. ಭೂಮಿಯ ಮೇಲೆ ಧಾರಾಳವಾಗಿ ಇರುವ ಪಾಲಿಮರ್ ಮರ. ರೆಡಾನ್ ಕಂಡುಹಿಡಿದು ಎರಡನೇ ವಿಶ್ವಯುದ್ಧದ ದಿಕ್ಕು ಬದಲಾಯಿಸಿದವರು ರಾಬರ್ಟ್ ವಾಟ್ಸನಾವಟ್.
ಅಸ್ಕಾರ್ಬಿಕ್ ಆಮ್ಲಕ್ಕೆ ಇರುವ ಇನ್ನೊಂದು ಹೆಸರು ಅಸಿಟಿಕ್. ಮಾನವನ ಕಣ್ಣಿನಲ್ಲಿರುವ ಮಸುರ ದ್ವಿಪೀನ ಮಸುರ. ನೈಸರ್ಗಿಕವಾಗಿ ತಯಾರಾಗುವ ಅತಿಯಾದ ಗಟ್ಟಿ ವಸ್ತು ಸಿಲಿಕಾನ್ ಕಾರ್ಬೈಡ್. ಆಕ್ಸಿಜನ್ ಸಿಲಿಂಡರ್ಗಳಲ್ಲಿ ಇರುವ ಅನಿಲಗಳು ಆಕ್ಸಿಜನ್ ಮತ್ತು ಹೀಲಿಯಂ. ವಿದ್ಯುತ್ ಕಾಂತೀಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಜೆ ಕ್ಲರ್ಕ್ ಮ್ಯಾಕ್ಸ್ವೆಲ್. ತಾಪದಿಂದ ಸೂಕ್ಷ್ಮಾಣುಗಳನ್ನು ನಾಶಪಡಿಸುವುದು ಪಾಶ್ಚರೀಕರಣ. ಹಾಲು ಮೊಸರಾಗಲು ಸಹಕರಿಸುವ ಬ್ಯಾಕ್ಟೀರಿಯಾ ಲ್ಯಾಕ್ಟೋಬ್ಯಾಸಿಲಸ್. ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಏನೆಂದು ಕರೆಯುವರು? ಥ್ರೊಂಬೋಸಿಸ್. ಮಾನವನ ದೇಹದಲ್ಲಿರುವ ಬೆನ್ನೆಲುಬುಗಳ ಸಂಖ್ಯೆ 26. ಶಾಖ ನಿರೋಧಕ ಗಾಜು ಪೈರೆಕ್ಸ್ ಗಾಜು. ಓಝೋನ್ ಮಂಡಲ ಇರುವ ದೂರ ಭೂ ಮೇಲ್ಮೈ ಮೇಲೆ 20ರಿಂದ 26 ಕಿಲೋಮೀಟರ್ಗಳು. ಟಂಗ್ಸ್ಟನ್ನ ಸಂಕೇತ W. ಟಂಗ್ಸ್ಟನ್ನ ಆವಿಷ್ಕಾರ 1783. ಬಣ್ಣಗಳ ತೀವ್ರತೆಯನ್ನು ಅಳೆಯುವುದು ಕ್ರೋಮೋಮೀಟರ್. ಮಾರ್ಸ್ ಗ್ಯಾಸ್ ಎಂದು ಕರೆಯುವುದು ಮೀಥೇನನ್ನು. ಕಾಗೆ ಬಂಗಾರ ಮೈಕಾ ಅಥವಾ ಅಭ್ರಕ. ಎಕ್ಸ್ರೇಯನ್ನು ಕಂಡುಹಿಡಿದವರು ವಿಲಿಯಂ ರಾಂಟೆಜನ್. ಜನನ ಹಾರ್ಮೋನ್ ಎಂದು ಕರೆಯಲಾಗುವುದು ಆಕ್ಸಿಟೋಸಿಸ್. ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವ ಜಡ ಅನಿಲ ರೇಡಾನ್. ಉಕ್ಕಿನಲ್ಲಿರುವ ಮೂಲವಸ್ತುಗಳು ಕಬ್ಬಿಣ ಮತ್ತು ಇಂಗಾಲ. ದೇಹದ ಎಲ್ಲ ಜೀವಕೋಶಗಳಿಗೆ ಆಮ್ಲಜನಕವನ್ನು ಒದಗಿಸುವುದು ಕೆಂಪು ರಕ್ತ ಕಣಗಳು. ನೀಲಿ ರಕ್ತವನ್ನು ಹೊಂದಿರುವ ಜೀವಿ ಏಡಿ. ಇನ್ಸುಲಿನನ್ನು ಉತ್ಪತ್ತಿ ಮಾಡುವ ಗ್ರಂಥಿ ಮೇದೋಜೀರಕಾಂಗ. ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ 28. ಸಾಗರದ ನೀರಿನ ಉದ್ದ, ಅಗಲ, ವಿಸ್ತಾರವನ್ನು ಅಳೆಯುವ ಮಾನ ನಾಟಿಕಲ್ ಮೈಲ್. ಚಲಿಸುವ ವಾಹನಗಳ ವೇಗವನ್ನು ಲೆಕ್ಕ ಹಾಕಲು ಬಳಸುವುದು ರಾಡಾರ್ ಗನ್. ಬೆಳಕಿನ ತೀವ್ರತೆಯನ್ನು ಅಳೆಯುವ ಉಪಕರಣ ಫೋಟೋಮೀಟರ್. ಶಬ್ದ ತರಂಗಗಳನ್ನು ವಿದ್ಯುತ್ ಸಂಕೇತಗಳನ್ನಾಗಿ ಪರಿವರ್ತಿಸಲು ಬಳಸುವುದು ಮೈಕ್ರೋಫೋನ್. ನೀರಿನ ತಳದಲ್ಲಿರುವ ವಸ್ತುಗಳನ್ನು ಗುರುತಿಸಲು ಬಳಸುವುದು ಹೈಡ್ರೋಸ್ಕೋಪ್. ನೀರಿನ ಒಳಗಿನ ಶಬ್ದವನ್ನು ಅಳೆಯಲು ಬಳಸುವುದು ಹೈಡ್ರೋಫೋನ್. ದ್ರವಗಳ ನಿರ್ದಿಷ್ಟ ಗುರುತ್ವಾಕರ್ಷಣೆ ಮತ್ತು ಸಾಂದ್ರತೆ ಅಳೆಯಲು ಬಳಸುವುದು ಹೈಡ್ರೋಮೀಟರ್. ವಾತಾವರಣದ ಆರ್ದ್ರತೆ ಅಳೆಯಲು ಬಳಸುವುದು ಹೈಗ್ರೋಮೀಟರ್.
ಆಮ್ಲಜನಕವನ್ನು ಕಂಡುಹಿಡಿದವರು ಪ್ರಿಸ್ಟೆ. ಕಾಂತ ಲಕ್ಷಣವನ್ನು ಬಳಸಿ ನಾವಿಕರ ದಿಕ್ಸೂಚಿಯನ್ನು ಮೊದಲು ಕಂಡುಹಿಡಿದವರು ಚೀನಿಯರು. ಶ್ರವಣಾತೀತ ಶಬ್ದಗಳ ಅಧ್ಯಯನ ಅಲ್ಟ್ರಾಸಾನಿಕ್ಸ್. ಹಣ್ಣಿನ ರಸವನ್ನು ಸಂರಕ್ಷಿಸಲು ಬಳಸುವ ರಾಸಾಯನಿಕ ಸೋಡಿಯಂ ಬೆಂಜೋಯಿಟ್. ಅತಿ ಹೆಚ್ಚು ಉಷ್ಣತೆಯನ್ನು ಅಳೆಯಲು ಬಳಸುವ ಸಾಧನ ಪೈರೋಮೀಟರ್. ವಿದ್ಯುತ್ ಕೋಶದ ವಿದ್ಯುತ್ ಚಾಲಕ ಬಲವನ್ನು ಅಳೆಯುವ ಸಾಧನ ವೋಲ್ಟಾಮೀಟರ್. ಗಾಳಿಯ ವೇಗವನ್ನು ಅಳೆಯುವ ಸಾಧನ ಅನಿಮಾಮೀಟರ್. ನಿರಂತರ ವಾಯುವಿನ ಒತ್ತಡವನ್ನು ಅಳೆಯುವ ಸಾಧನ ಬ್ಯಾರೋಗ್ರಾಫ್. ಗಡಸು ನೀರನ್ನು ಮೃದು ಮಾಡಲು ಬಳಸುವುದು ಸೋಡಿಯಂ ಕಾರ್ಬೋನೇಟ್. ಹೃದಯವನ್ನು ಸುತ್ತುವರಿದಿರುವ ಪೊರೆ ಪೆರಿಕಾರ್ಡಿಯಾ. ಚಿನ್ನವನ್ನು ಶುದ್ಧೀಕರಿಸುವ ವಿಧಾನ ಸೈನೈಡೇಷನ್. ವಿದ್ಯುತ್ ಶಕ್ತಿಯ ಅಂತಾರಾಷ್ಟ್ರೀಯ ಏಕಮಾನ ಜೌಲ್. ವಿದ್ಯುತ್ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ವ್ಯಾಟ್. ಮ್ಯಾಗ್ನೆಟನ್ನು ಪತ್ತೆ ಹಚ್ಚಿದವರು ಮ್ಯಾಕ್ಸಸ್. ಭೂಮಿ ಒಂದು ಕಾಂತದಂತೆ ವರ್ತಿಸುತ್ತದೆ ಎಂದು ಸಾಬೀತುಪಡಿಸಿದವರು ವಿಲಿಯಂ ಗಿಲ್ಬರ್ಟ್.
ಬಿಳಿಯಾದ ತೆಳುವಾಗಿರುವ ವಿಷಪೂರಿತ ರಾಸಾಯನಿಕ ಧಾತು ಆರ್ಸೆನಿಕ್.
ಧನ್ಯವಾದಗಳು. ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ತಿಳಿಸಿ, ತಪ್ಪುಗಳೇನಾದರೂ ಇದ್ದರೆ ಅದನ್ನು ತಿಳಿಸಿ, ಅದನ್ನು ನಾನು ಸರಿಪಡಿಸಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.